ಈ ನರಹಂತಕರ ಪುಂಡತನಕ್ಕೆ ಸವಾಲಾಕಿದ ಕುಂಡಿ ಹೋಮ್ ಮಿನಿಸ್ಟ್ರೇ ಆಗಿರಲಿ, ಚೀಫ್ ಮಿನಿಸ್ಟ್ರೇ ಆಗಿರಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ ಅಂತವರನ್ನು ಈ ಭೂಗತ ಲೋಕದಿಂದ ಪರಲೋಕಕ್ಕೆ ಎಲ್ಕಂಗಡಿ ಮಾಡುವುದೇ 25 ಹಳ್ಳಿಗಳ ರಾಜನೆನಿಸಿಕೊಂಡಿರುವ ಈ ನರಹಂತಕನ ಧರ್ಮಗುರಿ. ಅಂತ ಪುಂಡ ಪೋಖರಿಗಳನ್ನು ಸಿಕ್ಕಲ್ಲಿಯೇ ನಾಶ ಮಾಡಿ ಶಿವನ ಪಾದಕ್ಕೆ ಪಾರ್ಸಲ್ ಮಾಡಲೆಂದೇ ಅನ್ನ ಹಾಕಿ ಸಾಕಿ ಬೆಳೆಸಿದ್ದೇನೆ. ಹೆಣ್ಣು ಹುಲಿಗಳಲ್ಲಿ ನುಗ್ಗಿ ಗಂಡೆದೆಯ ಗರುಡನಂತೆ ಹಾರಿ ಬರುವ ಸಿಂಹದ ಸಿಗಿಲ ಮರಿಯಾದ ನನ್ನ ಬಲಗೈನಾಗನನ್ನು. ಅಂತೆಯೇ ನನಗೆದುರಾದ ಕಾರ್ತಿಕನ ದೊಡ್ಡಪ್ಪ ಮುಖ್ಯಮಂತ್ರಿ ಕೆ.ಕೆ. ಪ್ರಸಾದ್ ಇಂದು ಯಮಲೋಕದತ್ತ ಪ್ರಯಾಣ ಬೆಳೆಸಿದ. ಕಾರ್ತಿಕ, ಹೇಗಿದೆ ಈ ನರಹರಿ ನರಹಂತಕನ ಕುಟಿಲ ಕಾರಸ್ಥಾನದ ಕೈಚಳಕ? ಇನ್ನು ಮುಂದೆ ಆ ವಸಂತನ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವುದೇ ಈ ನರಹಂತಕನ ಕರ್ತವ್ಯ. ಅದಕ್ಕೇನಾದರೂ ಆ ವಸಂತ ಒಪ್ಪದಿದ್ದರೆ ಇಂದ್ರನ ಬಡಗಿಣಿಯಂತಿರುವ ಆ ಶಿವನ ತಂಗಿ ಚಂದ್ರ ಮುಂದೆ ಈ ನರಹಂತಕನ ಪ್ರೇಯಸಿ ಚಂದ್ರ, ಮಾಂಸ ಕಂಡ ಹದ್ದಿನಂತೆ ನಿನ್ನ ಶೀಲದ ಮುದ್ದೆಯನ್ನು ಕುಕ್ಕಿ ಕುಕ್ಕಿ ತಿಂದು ನಿನ್ನನ್ನು ಇಂಗು ತಿಂದ ಮಂಗನನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ತಲೆ ಕೆಟ್ಟ ಹುಲಿ ನರಹಂತಕನೇ ಅಲ್ಲ. ಓಹೋ, ಇಂದು ತಾರೀಖು 15. ನನ್ನ ತಂಗಿ ಇಂದ್ರ ಬಾಂಬೆಯಿಂದ ಬರುತ್ತೇನೆಂದು ಹೇಳಿದ್ದಾಳೆ. ನಾನೀಗಲೇ ಏರ್ಪೋರ್ಟಿಗೆ ಹೋಗಿ ನನ್ನ ತಂಗಿಯನ್ನು ಕರೆದುಕೊಂಡು ಬಂದರಾಯಿತು. ಶಿವ, ಇಂದಿನಿಂದ ಪ್ರಾರಂಭವಾಯಿತು ನಿನ್ನ ಮನೆತನದ ಮೇಲೆ ಈ ನನ್ನ ಕ್ರಾಂತಿಕಾರಿ ನಾಟಕದ ಪ್ರಥಮ ಅಂಕ.
ಶಿಕ್ಷಣ ಮಂತ್ರಿ ನಿಂತುಕೋ, ನಿಲ್ಲದಿದ್ದರೆ ಉದ ಎನಿಸಿ ಅರ ಎನಿಸಿ ಬಿಡುತ್ತೇನೆ ಮಗನೇ.
ಯಾರಲೇ ಕುಳ್ಳಿ, ನಾನು ಏನು ತಪ್ಪು ಮಾಡಿನೆಂದು ನನ್ನನ್ನು ಕೊಲೆ ಮಾಡಲು ಬಂದೆ?
ಏನು ಮಾಡಿರುವ್ಯಾ? ಇನ್ನು ಏನು ಮಾಡಬೇಕೆಂದು ಮಾಡಿರುವಿ? ಶಿಕ್ಷಣ ಮಂತ್ರಿಯಾಗಿ ಕಷ್ಟಪಟ್ಟು ಹೋಗಿ ರ್ಯಾಂಕ್ ಪಡೆದ ಬಡ ವಿದ್ಯಾರ್ಥಿಗಳಿಗೆ ನೌಕರಿ ಕೊಟ್ಟು ಸಹಾಯ ಮಾಡುವುದನ್ನು ಬಿಟ್ಟು ಶ್ರೀಮಂತರ ಕೊಡುವ ಲಂಚಕ್ಕೆ ಕೈ ಒಡ್ಡಿ ರೋಟ ಈಕ ಸಹಿತ ಪೂರ್ಣ ಓದಲು ಬರಲಾರದ ಕಚಡ ಶ್ರೀಮಂತರ ಮಕ್ಕಳಿಗೆ ನೌಕರಿ, ಗೋಲ್ಡ್ ಮೆಡಲ್ ಪಡೆದ ಬಡ ವಿದ್ಯಾರ್ಥಿಗಳು ಲಂಚ ಕೊಡಲು ಅಸಹಾಯಕರಾಗಿ ಓದಿಗೆ ತಕ್ಕ ನೌಕರಿ ಸಿಗಲಿಲ್ಲವೆಂದು ಅವಮಾನ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಿರುವ ಬಡ ವಿದ್ಯಾರ್ಥಿಗಳ ಸಾವಿಗೆ ಕಾರಣಕರ್ತರಾದ ಕೆಟ್ಟ ವಿಷ ಸರ್ಪಲೇ ನೀನು.
ನಾಗ, ನಾನು ತಪ್ಪಾಯ್ತು ನಾಗ, ನಾನು ಮಾಡಿದ್ದು ನನ್ನನ್ನು.
ಹುಟ್ಟೋ ಕುತ್ತೆ ಹುಟ್ಟು. ರುದ್ರ, ನಿಮ್ಮಂತ ಸ್ವಾರ್ಥ ಶಿಕ್ಷಣ ಮಂತ್ರಿಗಳು ಈ ಪವಿತ್ರ ಭಾರತ ಭೂಮಿ ಮೇಲೆ ಬದುಕಿದರೆ ಈ ಭಾರತ ಭೂಮಿ ತಾಯ್ನಾಡಿಗೆ ಅವಮಾನ. ನಿಮ್ಮಂತ ತಾಯಿ ಗಂಡ ಏಸಿ ರಾಜಕಾರಣಿಗಳಿಗೆ ಶಿಕ್ಷೆ ಕೊಟ್ಟು ಸುಟ್ಟು ಬೀಸಾಕಲು ಹುಟ್ಟಿ ಬಂದಿದ್ದಾನೆ ಸಚಿವನಾದರಾಗಿ. ನನ್ನ ಮಗನೇ, ಸ್ಮರಿಸಲೇ ಈ ನಿನ್ನ ತಾಯಿನಾಡನ್ನು. ಬಂಡ ಪುಂಡರಿಗೆ ಚಂಡ ಪ್ರಚಂಡ, ಎದುರಾದ ವೈರಿಗಳ ತಲೆ ಕಡಿಮನೆ ಈ ನಾಗನ ಕಾಯಕ. ಬಟ್ ಈ ಮಣ್ಣಲ್ಲಿ ಮಣ್ಣಾಗಿ ಸೇರಿ ಹೋದರು ಮತ್ತೆ ಗುಡುಗೋಡನ ಹುಲಿಯಾಗಿ ಹುಟ್ಟಿ ಬರುತ್ತಾನೆ ಈ ನಾಗ. ಸೇಡಿಗಾಗಿ ಸಿಡಿದೆದ್ದ ಶಿವನಾಗ, ಸೇಡಿಗಾಗಿ ಸಿಡಿದೆದ್ದ ಶಿವನಾಗ.